ಕುಶವರ ಮೇನ್ ರಸ್ತೆಯಿಂದ ಈ ಜೋಗಿಕೊಪ್ಪಲು ಊರವರೆಗೂ ಯಾವುದೇ ತರದ ವೆಹಿಕಲ್ಸ್ ಬರೋಕ್ಕಾಗಲ್ಲ.
ಇಲ್ಲಿವರೆಗೂ ಏನು ವ್ಯವಸ್ಥೆ ಇಲ್ಲ, ಸುಮ್ಮನೆ ಕಾಡು ಮೆಣಸಿನ ಥರ ಬೆಳೀತಿದ್ದೀವಿ. ಈ ಸತಿ ಊರಿನ ಗ್ರಾಮಸ್ಥರು ಸೇರಿ ಎಲೆಕ್ಷನ್ ಬ್ಯಾನ್ನೇ ಮಾಡ್ಬಿಡೋಣ, ವೋಟ್ ಹಾಕ್ಬಾರ್ದು ಅಂತ ತೀರ್ಮಾನ ಮಾಡಿ.
ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸದ ಹಿನ್ನೆಲೆ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ನೆಲಗಹಳ್ಳಿ ಗ್ರಾಮಸ್ಥರು ಚುನಾವಣೆ ಬಹಿಷ್ಕರಿಸಲು ನಿರ್ಧರಿಸಿದ್ದಾರೆ. ಗ್ರಾಮಕ್ಕೆ ಸರಿಯಾದ ರಸ್ತೆ ಇಲ್ಲ, ಬೀದಿ ದೀಪ, ಒಳಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ಸಂಪರ್ಕ ಇಲ್ಲದ ಕಾರಣ ಗ್ರಾಮಕ್ಕೆ ಬಸ್ಗಳು ಬರ್ತಿಲ್ಲ. ಇದರಿಂದ ಪ್ರತಿನಿತ್ಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಪರದಾಡುವಂತಾಗಿದೆ. ಗ್ರಾಮಕ್ಕೆ ಮೂಲಭೂತ ಸೌಲಭ್ಯ ಕಲ್ಪಿಸುವಂತೆ ಅನೇಕ ಬಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಹೀಗಾಗಿ ಇದೀಗ ಚುನಾವಣೆ ಬಹಿಷ್ಕರಿಸಲು ಗ್ರಾಮಸ್ಥರು ನಿರ್ಧರಿಸಿದ್ದು, ಲೋಕಸಭೆ ಚುನಾವಣೆ ಬಹಿಷ್ಕಾರ ಅಂತ ಗ್ರಾಮದಲ್ಲಿ ಬ್ಯಾನರ್ ಹಾಕಿದ್ದಾರೆ.
ನಮಗೆ 10ನೇ ತರಗತಿ ವಿದ್ಯಾರ್ಥಿನಿಯರಿಗೆ 7 ಗಂಟೆಗೆ ಸ್ಪೆಷಲ್ ಕ್ಲಾಸ್ ನಡೆಯುತ್ತದೆ. ಸಂಜೆ 6 ಗಂಟೆಗೆ ಬಿಡುವುದರಿಂದ ನಮಗೆ ನಡ್ಕೊ ಬರಲು ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಮಗೆ ವೆಹಿಕಲ್ಸ್ ಯಾವುದು ಬರುವುದಿಲ್ಲ. ಬಂದರೂ ಸಹ ಅವರು ಸರಿಯಾಗಿ ಬರುವುದಿಲ್ಲ, ಏಕೆಂದರೆ ರೋಡ್ ಸರಿ ಇರುವುದಿಲ್ಲ ನಿಮ್ಮ ಊರಿಗೆ, ಹಾಗಾಗಿ ನಾವು ಬರುವುದಿಲ್ಲ ಎಂದು ಹೇಳುತ್ತಾರೆ. ಹಾಗಾಗಿ ನಮಗೆ ವಿದ್ಯಾಭ್ಯಾಸ ಮಾಡಲು ತುಂಬ ಕಷ್ಟ ಆಗ್ತದೆ. ಮುಂದೆ ಜೀವನವನ್ನು ನಾವು ಹೇಗೆ ನಿರೂಪಿಸುವುದು ಎಂದು ಆಗುತ್ತದೆ. ತಂದೆ ತಾಯಿಯವರು ತುಂಬ ಕಷ್ಟಪಡುತ್ತಾರೆ ನಮಗೆ ಓದಲಿಕ್ಕೆ. ಹಾಗಾಗಿ ನೀವು ಅರಣ್ಯ ಇಲಾಖೆಯವರು ನಮಗೆ ಒಂದು ದಾರಿಯನ್ನು ಮಾಡಿಕೊಡಬೇಕಾಗಿ ವಿನಂತಿ ಮುಖ್ಯಮಂತ್ರಿಯಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಇನ್ನು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಚೌಡನಹಳ್ಳಿ, ಜೋಗಿಕೊಪ್ಪಲು ಗ್ರಾಮಸ್ಥರು ಲೋಕಸಭಾ ಚುನಾವಣೆ ಬಹಿಷ್ಕರಿಸಲು ಮುಂದಾಗಿದ್ದಾರೆ. ಎರಡೂ ಗ್ರಾಮಗಳಲ್ಲಿ 100ಕ್ಕೂ ಹೆಚ್ಚು ಮನೆಗಳಿವೆ. ಈ ಗ್ರಾಮಗಳು ರಸ್ತೆ, ಚರಂಡಿ, ಕುಡಿಯುವ ನೀರು ಸೇರಿದಂತೆ ಎಲ್ಲ ಮೂಲ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಹಲವಾರು ಬಾರಿ ಜನಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯತ್, ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಲೋಕಸಭಾ ಚುನಾವಣೆಗೆ ಮತ ಕೇಳಲು ಯಾವುದೇ ಪಕ್ಷದ ಅಭ್ಯರ್ಥಿಗಳು ಗ್ರಾಮದೊಳಗೆ ಬಾರದಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಕುಶವರ ಮೇನ್ ರಸ್ತೆಯಿಂದ ಈ ಜೋಗಿಕೊಪ್ಪಲು ಊರವರೆಗೂ ಯಾವುದೇ ಥರದ ವೆಹಿಕಲ್ಸ್ ಬರೋಕ್ಕಾಗಲ್ಲ. ಗುಂಡಿ ಮತ್ತು ಮಳೆಗಾಲದಲ್ಲಿ ನೀರು ನುಗ್ಗಿರೆ ಮಕ್ಕಳು ಸಹ ಓಡಾಡೋಕ್ಕಾಗಲ್ಲ. ಯಾವುದೇ ಥರದ ಆಂಬುಲೆನ್ಸ್ ಫೋನ್ ಮಾಡಿದ್ರು ಈ ಊರಿಗೆ ಬರೋಕ್ಕಾಗಲ್ಲ ಅಂತೇಳಿ ಎಲ್ಲ ಅಲ್ಲಿ ನಿಲ್ಸ್ಕೊಂತಾರೆ. ಅಲ್ಲಿಗೆ ಸಹ ಪೇಷಂಟ್ಗಳನ್ನು ಅಲ್ಲಿ ಕರ್ಕೊಂಡು ಹೋಗ್ಬೇಕೈತೆ. ಯಾವುದೇ ಥರದ ಶಾಸಕರೇ ಆಗಲಿ, ಯಾವುದೇ ಥರದ ಚುನಾವಣೆ ಅಧಿಕಾರಿಗಳು ಬಂದರೂ ಆಯಿತು ನೆಕ್ಸ್ಟ್ ಮಾಡ್ತೀವಿ ಅಂತಾರೆ. ಚುನಾವಣೆ ಮುಗಿದ್ಮೇಲೆ ಯಾರೂ ಸಹ ಈ ಊರಿಗೆ ಬರಲ್ಲ. ಯಾವುದೇ ಥರದ ಒಂದು ಅಂಗನವಾಡಿ ಆಗಲಿ, ಚರಂಡಿ ಮೇನ್ ರೋಡಿಂದನೂ ಈ ರೀತಿ ಆಗಿದೆ. ಹಾಗಾಗಿ ಈ ಸಲ ಯಾರು ಸಹ ವೋಟ್ ಹಾಕಲ್ಲ, ಬಹಿಷ್ಕಾರ ಮಾಡ್ತಿದ್ದೀವಿ ಊರಿಂದ.
ಹೋಗಿ ಇದು ನೀರು ಬಿದ್ದರೆ ಇಲ್ಲ ಪೂರ್ತಿ ಪ್ಲಾಟ್ಫಾರ್ಮ್ ಎಲ್ಲ ಒಡೆದೋಗಿದೆ, ಪೂರ್ತಿ ಗಲೀಜಾಗಿ ಹುಳ ಹುಳ ಮಳೆಗಾಲದಲ್ಲಿ ಮಳೆ ಆಗಲಿ ಬೇಸಿಗೆಲಾಗಲಿ ಹುಳ ಜಾಸ್ತಿ ಆಗಿ ಟ್ಯಾಂಕ್ಗಳೆಲ್ಲ ಹುಳ ಇರ್ತವೆ, ನೀರು ಕುಡಿಯೋಕ್ಕಾಗಲ್ಲ, ಅದು ಕುಡಿಲೇಬೇಕು.
ಅಲ್ಲಿ ನೀರು ನುಗ್ಗಿದಾಗ ಮನೆ ಒಳಗೆ ನೀರು ನುಗ್ಗುತ್ತಾನೆ ಅಲ್ಲ ಅಲ್ಲಿ.
ಇಲ್ಲಿ ವ್ಯವಸ್ಥೆನೇ ಇಲ್ಲ ಇಲ್ಲಿ ಸರಿಯಾಗಿ. ನಮ್ಗೆ ಏನು ಇಲ್ಲಿವರೆಗೂ ಏನು ವ್ಯವಸ್ಥೆನೂ ಇಲ್ಲ. ಸುಮ್ಮನೆ ಕಾಡು ಮನುಷ್ಯರ ತರ ಬೆಳಿತಿದೀವಿ, ಒಂಥರ ಏನೋ ಪ್ರಾಣಿಗಳು ಜೀವನ ಮಾಡ್ತಿದಾವಲ್ಲ ಆ ತರ ಜೀವನ ಮಾಡ್ತಿದ್ವಿ ಊರಲ್ಲಿ. ಇಲ್ಲಿವರೆಗೂ ಬರೀ ಪಕ್ಷದವ್ರು ಬರ್ತಾರೆ, ಎಲ್ಲ ಪಕ್ಷದವ್ರು ಬರ್ತಾರೆ, ಅದಕ್ಕೇನಿಲ್ಲ. ಎಂಡ ಇಷ್ಟು ಮಾತ್ರ ಸೌಲಭ್ಯ ಅಷ್ಟೇ, ಮತ್ತೆ ಈ ಕಡೆ ತಿರುಗಿ ನೋಡೋ ಗಮನವೂ ಇಲ್ಲ. ಸರ್ ನೋಡಿ, ಈ ನೀರು ಇಲ್ಲಿ ಬಂದ್ಬಿಟ್ಟು ರೋಡಲ್ಲಿ ಸೀದಾ ಅವ್ರ ಮನೆ ಒಳಗೆ ಬರ್ತಾರೆ, ಅಜ್ಜಿ ಇರ್ತಾರೆ, ಅಜ್ಜಿಗೆ ಯಾರು ವ್ಯವಸ್ಥೆ ಯಾರು ಇರ್ತಾರೆ, ಅವ್ರ ಮಗ ಇರ್ತಾರೆ, ಅವ್ರು ಇಲ್ಲಿ ಇರ್ತಾರೋ ಏನೋ. ತುಂಬಿದ ಮಳೆ ಜಾಸ್ತಿ ಬಂದ್ಬಿಟ್ರೆ ಒಳಗೆ ಹೋಗ್ಬಿಡ್ತದೆ ನೀರು. ಯಾರು ಹೇಳಿ ಸರ್ ನೋಡೋಣ. ಇಲ್ಲಿವರೆಗೂ ಬರೀ ಇದೇ ಜೀವನ ನಮ್ದು. ಆದ್ರೂ ಏನೋ ಜೀವನ ಮಾಡ್ತಿದೀವಿ,
ಕೋಟಿ ಮಾತ್ರ ಕೋಟಿ ಮಾತ್ರ ಬರ್ತಾರೆ, ಏನು ಕೆಲಸ ಇಲ್ಲ.
ಗೊತ್ತಿಲ್ಲ ಜೀವನ ಮಾಡ್ತಿದ್ವಿ, ಹೊಟ್ಟೆ ಅನ್ನಿದೆ. ಆದ್ರೆ ಈ ವ್ಯವಸ್ಥೆ ಹಿಂಗಿದೀವಿ. ಎಲ್ಲ ಕೂಲ್ಗಾರ್ರೆ ಇಲ್ಲಿ. ಮತ್ತೆ ಆಫೀಸರ್ಸ್ ಇಲ್ಲಿ ಓದಕ್ ಮಕ್ಳಂದ್ರೆ 10, 8, 9ನೇ ವರ್ಷದವರೆಗೂ ಓದಕ್ ಹೋಗಂಗೆ ಇಲ್ಲ. ಇಲ್ಲಿ ಕಾಡು ಇದು ಓದ ಕೆರೆ ಕೆರೆ ಗದ್ದೆಳ ಒಂಥರ ರೋಡಿನ ವ್ಯವಸ್ಥೆ ಕೆರೆ ಒಳಗೆ ಹೋಗ್ಬಿಡ್ತಾವೆ ಮಕ್ಳು ಅಂತ ಭಯದಲ್ಲಿ ಓದಕ್ಕೆ ಕಳಿಸ್ತಾ ಇಲ್ಲ ಯಾರು. ಆ ಥರ ಇದೆ ಜೀವನ ಇಲ್ಲಿ ಸರ್. ಅಷ್ಟೊಂದು ಕಷ್ಟದಲ್ಲಿ ಜೀವನ ಮಾಡ್ತಿದ್ವಿ. ಇಲ್ಲಿ ನಮಗೆ ABC ಅನ್ನೋದೇ ಗೊತ್ತಿಲ್ಲ ನಮಗೆ. ನೀವು ಅಷ್ಟೇ ಇದೆ ಮಕ್ಳು, ಇಲ್ಲಿರೋ ಮಕ್ಳಿಗೆಲ್ಲ. ಎಲ್ಲರೂ ಬರ್ತಾರೆ ಈಗ ಬರ್ತಾರೆ. ಅದಕ್ಕೆ ಈ ಸತಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಎಲೆಕ್ಷನ್ ಬ್ಯಾನ್ನೇ ಮಾಡ್ಬಿಡೋಣ, ವೋಟ್ ಹಾಕ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ.
ಇಲ್ಲಿವರೆಗೂ ರಸ್ತೆ ಆಗಲಿ ಚರಂಡಿ ಆಗಲಿ ಯಾವುದೇ ಥರದ್ದು ಆಗಿಲ್ಲ. ಸಿಕ್ಕಾಪಟ್ಟೆ ಸೊಳ್ಳೆ ಬರ್ತವೆ. ಮಕ್ಕಳು ಸಹ ಶಾಲೆಗೆ ಹೋಗ್ಬೇಕು ಅಂದ್ರು ಒಂದು 2-2.5 ಕಿಲೋಮೀಟರ್ ದೂರ ಹೋಗ್ಬೇಕು. ಇಲ್ಲಿ ಒಂದು ಅಂಗನವಾಡಿ ಆಗಲಿ, ಒಂದು ಸಮುದಾಯ ಭವನ ಆಗಲಿ, ಮತ್ತೆ ಶಾಲೆ ಆಗಲಿ ಯಾವುದೂ ಇಲ್ಲ. ಕೇಳಿದ್ರೆ ಒಂದು ಮಿನಿ ಅಂಗನವಾಡಿ ಹಾಕ್ಕೊಡ್ತೀವಿ, ಮಕ್ಳಿಗೆ ಅಲ್ಲಿ ಬರೋಕ್ಕಾಗಲ್ಲ ಹಾಕ್ಕೊಡ್ತೀವಿ ಅಂತಾರೆ. ಯಾವುದೇ ಥರದ ಇಲ್ಲಿವರೆಗೂ ಸವಲತ್ತು ಯಾವುದೂ ಹಾಕ್ಕೊಟ್ಟಿಲ್ಲ. ಆಗ ಆ ರೀತಿ ಈ ಸಲ ಯಾರೂ ಸಹ ವೋಟ್ ಮಾಡ್ಸಲ್ಲ. ಹಂಗಾಗಿ ಬಹಿಷ್ಕಾರ ಮಾಡಬೇಕು ಅಂತ ನಮ್ಮ ಎಲ್ಲ ಊರು ಗ್ರಾಮಸ್ಥರು ನಿರ್ಧಾರ ಮಾಡಿದ್ದೇವೆ. ಜನಪ್ರತಿನಿಧಿಗಳು ಚುನಾವಣೆಗಿಂತ ಮುಂಚೆ ಬಂದು ಎಲ್ಲ ಥರದ್ದು ಆಸೆ ಹುಟ್ಟಿಸಿ ನಿಮ್ಗೆ ರಸ್ತೆ ಮಾಡ್ಕೊಡ್ತೀವಿ, ಸಮುದಾಯ ಭವನ ಮಾಡ್ಕೊಡ್ತೀವಿ, ಅಂಗನವಾಡಿ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ ಅಂತಾರೆ. ಇಲ್ಲಿವರೆಗೂ ಯಾವುದೇ ಪ್ರತಿನಿಧಿ ಬಂದರೂ ಅದೇ ಥರ ಹೇಳಿ ಒಂದೇ ಥರದ ಕೆಲಸನೂ ಯಾವುದೇ ಥರದ ಮೂಲಭೂತ ಸೌಕರ್ಯ ಮಾಡಿ ಹೋಗಿಲ್ಲ. ಚುನಾವಣೆ ಟೈಮಲ್ಲಿ ಮಾತ್ರ ಬರ್ತಾರೆ, ಹೋಗ್ತಾರೆ. ಅದೇ ರೀತಿ ಈ ಸಲನೂ ಸಹ ಆಶ್ವಾಸನೆ ನೀಡಿದ್ರು ಸಹ ನಾವು ಸರ್ಕಾರ ಗಮನ ಸೆಳೆದಿದ್ದೀವಿ. ಸರ್ಕಾರದಿಂದ ಎಲ್ಲ ಸವಲತ್ತು ಸಿಕ್ಕ ತನಕ ವೋಟ್ ಅಂತೂ ಈ ಸಲ ಮಾಡಲ್ಲ. ಅದೇ ಥರ ಬಹಿಷ್ಕಾರ ಮಾಡ್ತಿದ್ದೀವಿ ಇಡೀ ಊರ ಗ್ರಾಮಸ್ಥರೆಲ್ಲ ಸೇರಿ. ಕುಶವರ ಮೇನ್ ರಸ್ತೆಯಿಂದ ಈ ಜೋಗಿಕೊಪ್ಪಲು ಊರವರೆಗೂ ಯಾವುದೇ ಥರದ ವೆಹಿಕಲ್ಸ್ ಬರೋಕ್ಕಾಗಲ್ಲ.
ಇಲ್ಲಿವರೆಗೂ ಏನು ವ್ಯವಸ್ಥೆನೂ ಇಲ್ಲ, ಸುಮ್ಮನೆ ಕಾಡು ಮನುಷ್ಯರ ತರ ಬೆಳಿತಿದೀವಿ. ಈ ಸತಿ ಊರಿನ ಗ್ರಾಮಸ್ಥರು ಸೇರಿ ಎಲೆಕ್ಷನ್ ಬ್ಯಾನ್ನೇ ಮಾಡ್ಬಿಡೋಣ, ವೋಟ್ ಹಾಕ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ, ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ public impact channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.